ಹಲೋ ಗೈಸ್, ಟೀಮ್ ಇಂಡಿಯಾಗೆ ದಂಡ ವಿಧಿಸಿದ ಅಂಪೈರ್. ಇನ್ನು India versus England third test match day two ಈಗ ನಡೀತದೆ. ಈ ಒಂದು ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾಗೆ ಭಾರಿ ದೊಡ್ಡ ಆಘಾತ ಆಗಿದೆ. ಅಂದರೆ ನಮ್ಮ ತಂಡಕ್ಕೆ ಈಗ ಟೀಮ್ ಇಂಡಿಯಾಗೆ ಅಂಪೈರ್ ಅವರು ದಂಡ ವಿಧಿಸಿದ್ದಾರೆ. ಏನು ದಂಡ ವಿಧಿಸಿದ್ರು, ಹಾಗಾದರೆ ಯಾಕೆ ದಂಡ ವಿಧಿಸಿದ್ರು ಅಂತ ಕೇಳಿದರೆ ನೋಡ್ಬೋದು. ರವಿಚಂದ್ರನ್ ಅಶ್ವಿನ್ ಏನಪ್ಪ ಅಂದರೆ ಈ ಒಂದು ತಪ್ಪು ಮಾಡಿ ಈಗ ಟೀಮ್ ಇಂಡಿಯಾಗೆ ಐದು ರನ್ ಪೆನಾಲ್ಟಿಯನ್ನು ದಂಡವಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ ಅಶ್ವಿನ್ ಅವರಿಗೆ ನಿನ್ನೆ ಕೂಡ ಇಲ್ಲಿ ಪಿಚ್ ಮೇಲೆ ಓಡಬೇಡಪ್ಪ ಅಂತ ಹೇಳಿ ಅಂಪೈರ್ ಕೂಡ ವಾರ್ನಿಂಗ್ ಮಾಡಿದರು. ಬಟ್ ಅದೇ ರೀತಿ ಇವತ್ತು ಕೂಡ ಅಶ್ವಿನ್ ಅವರು ಪಿಚ್ ಮೇಲೆ ಓಡಿದ ಕಾರಣ ಅಂಪೈರ್ ಐದು ರನ್ ಪೆನಾಲ್ಟಿಯಾಗಿ ನಮ್ಮ ಟೀಮ್ ಇಂಡಿಯಾಗೆ ದಂಡ ವಿಧಿಸಿದ್ದಾರೆ. ಬಟ್ ಇಂಗ್ಲೆಂಡ್ ತಂಡಕ್ಕೆ ಇದು ವರದಾನ ಅಂತ ಹೇಳ್ಬೋದು. ಅಂದರೆ ಇಂಗ್ಲೆಂಡ್ ಇನ್ನಿಂಗ್ಸ್ ಆರಂಭಿಸಿದರೆ ಈಗ ಫೈವ್ನಿಂದ ಆರಂಭ ಆಗುತ್ತೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾಗೆ ಇದು ಶಾಕ್ ಅಂತ ಹೇಳ್ಬೋದು. ಬಟ್ ಐದು ರನ್ ಪೆನಾಲ್ಟಿ ಬಿಟ್ಟುಕೊಟ್ಟದ್ದು ನಮಗೂ ಕೂಡ ಬೇಜಾರಾಯಿತು. ಬಟ್ ಅಶ್ವಿನ್ ಆ ಥರ ಓಡಬಾರ್ದಿತ್ತು, ಓಡಿ ಈಗ ಟೀಮ್ ಇಂಡಿಯಾಗೆ ಪೆನಾಲ್ಟಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ನಾವು ಅಶ್ವಿನ್ ಮೇಲೆ Rohit sharma ಕೂಡ ಇಲ್ಲಿ ಗರಂ ಆಗಿದ್ದಾರೆ. ಇದಾಗಿತ್ತು ಇವತ್ತು ನೋಡು. ಅಂದರೆ ಟೀಮ್ ಇಂಡಿಯಾ ಸದ್ಯಕ್ಕೆ ಈಗ ಮುನ್ನೂರ ಎಂಬತ್ತು ರನ್ ಗಳಿಸಿ ಏಳು ವಿಕೆಟ್ ಕಳೆದುಕೊಂಡಿದೆ. ಟೀಮ್ ಇಂಡಿಯಾ ಈಗ ಧ್ರುವ ಜುರೆಲ್ ಇಪ್ಪತ್ತೈದು ಹೊಡೆದರೆ ಅಶ್ವಿನ್ ಕೂಡ ಇಪ್ಪತ್ನಾಲ್ಕು ಹೊಡೆದು ಟೀಮ್ ಇಂಡಿಯಾಗೆ ಆಡ್ತಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.